hubballi ಯ ಕಿಮ್ಸ್ನಲ್ಲಿ ನವಜಾತ ಶಿಶುಗಳು ಪರದಾಡ್ತಿವೆ. ಒಂದೇ ವಾರ್ಮರ್ನಲ್ಲಿ ಎರಡೆರಡು ಮಕ್ಕಳಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಒಂದು ಬೇಬಿ ವಾರ್ಮ್ನಲ್ಲಿ ಒಂದು ಮಗುವಿಗೆ ಮಾತ್ರ ಚಿಕಿತ್ಸೆಯನ್ನ ಕೊಡಬೇಕಾಗುತ್ತೆ. ಆದ್ರೆ ಕಿಮ್ಸ್ನಲ್ಲಿ ವಾರ್ಮರ್ಗಳ ಕೊರತೆಯಿಂದ ಶಿಶುಗಳು ಪರದಾಡ್ತಾ ಇವೆ, ಸಾವನ್ನಪ್ತಾ ಇವೆ. ಇನ್ನೂರ ನಲವತ್ತು ವಾರ್ಮರ್ಗಳು ಬೇಕಾಗಿದ್ದು ಇಲ್ಲಿ ಇರೋದು ನೂರ ಹತ್ತು ವಾರ್ಮರ್ಗಳು ಮಾತ್ರ. ಹೀಗಾಗಿ ಹೆಚ್ಚಿನ ನವಜಾತ ಶಿಶುಗಳು ದಾಖಲಾದಾಗ ಸಮಸ್ಯೆ ಎದುರಾಗ್ತಾ ಇದೆ. ಒಂದೇ ಬೇಬಿ ವಾರ್ಮರ್ನಲ್ಲಿ ಎರಡೆರಡು ಮಕ್ಕಳಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ ಸಿಬ್ಬಂದಿ. ಕಿಮ್ಸ್ನಲ್ಲಿ ಪ್ರತಿ ತಿಂಗಳು ಒಂದು ಸಾವಿರಕ್ಕೂ ಹೆಚ್ಚು ಹೆರಿಗೆಗಳಾಗ್ತವೆ. ಪ್ರತಿ ತಿಂಗಳು ಐದ್ನೂರಕ್ಕೂ ಹೆಚ್ಚು ಮಕ್ಕಳು ಎಸ್ ಎನ್ ಸಿ ಯು ಮತ್ತು ಎನ್ I C ಯುಗೆ ದಾಖಲಾಗ್ತವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಾಖಲಾದ ಐದು ಸಾವಿರ ಮಕ್ಕಳ ಪೈಕಿ ನಾಲ್ಕುನೂರ ಐವತ್ತು ಶಿಶುಗಳು ಸಾವನ್ನಪ್ಪಿವೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈವರೆಗೆ ಎರಡ್ ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಶಿಶುಗಳ ಪೈಕಿ ಇನ್ನೂರ ತೊಂಬತ್ತೊಂದು ಮಕ್ಕಳು ಸಾವನ್ನಪ್ಪಿರೋದು. ಇದರ ಜೊತೆಗೆ ಕಿಮ್ಸ್ನಲ್ಲಿ ವೈದ್ಯಕೀಯ ಸಿಬ್ಬಂದಿಯ ಕೊರತೆ ಕೂಡ ಇದೆ. ಈ ಬೇಬಿ ವಾರ್ಮರ್ ಅನ್ನ ಏನಕ್ಕೆ ಬಳಸ್ತಾರೆ ಅಂದ್ರೆ ಆ ನವಜಾತ ಶಿಶುಗಳ ಬಾಡಿ ಟೆಂಪರೇಚರ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಅಂತ. ಒಂದು ಶಿಶುವಿಗೆ ಒಂದೇ ಬೇಬಿ ವಾರ್ಮರ್ನಲ್ಲಿ ಚಿಕಿತ್ಸೆಯನ್ನ ಕೊಡಬೇಕು. ಕಾರಣ, ಒಂದು ಶಿಶುವಿನಲ್ಲಿ ಇರುವಂತ ಸೋಂಕು ಮತ್ತೊಂದು ಶಿಶುವಿಗೆ ತಗಲ್ಬಾರ್ದು ಅಂತ. ಬಟ್ ಇಲ್ಲಿ ಬೇಬಿ ವಾರ್ಮರ್ಗಳ ಕೊರತೆ ಇದೆ. ಹೀಗಾಗಿ ಒಂದು ಬೇಬಿ ವಾರ್ಮರ್ನಲ್ಲಿ ಎರಡು ಶಿಶುವಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಬೇಬಿ ವಾರ್ಮರ್ಗಳನ್ನ ಒದಗಿಸಿಕೊಡಿ, ಜೊತೆಗೆ ವೈದ್ಯಕೀಯ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿಕೊಡಿ ಅಂತ ಆಸ್ಪತ್ರೆಯ ಆಡಳಿತ ಮಂಡಳಿ ಮನವಿ ಮಾಡಿಕೊಳ್ತಾ ಇದೆ. ಯಾವಾಗ ಅಧಿಕಾರಿಗಳು ಇತ್ತ ಗಮನ ಹರಿಸ್ತಾರೆ, ಜಿಲ್ಲಾಡಳಿತ ಆಗ್ಲಿ ಅಥವಾ ರಾಜ್ಯ ಸರ್ಕಾರ ಆಗ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ನವಜಾತ ಶಿಶುಗಳು ಮೃತಪಡುವ ಸಂಖ್ಯೆ ಮತ್ತಷ್ಟು ಏರಿಕೆ ಆಗುವಂತ ಸಾಧ್ಯತೆ ಇದೆ.
ಇವತ್ತು ಇವತ್ತು ಒಂದು ಆಗಿದೆ ಸರ್, ನಿನ್ನೆ ಆಗಿದೆ.
ಹಂಗಲ್ಲ, ಈಗ ಇರೋರಲ್ಲಿ ಒಟ್ಟು ಮಕ್ಕಳೆಷ್ಟು, ಅದರಲ್ಲಿ ಒ ಪಿ ಡಿ.
ಸದ್ಯಕ್ಕಿರುವಂತ ಮಕ್ಕಳ ಸಂಖ್ಯೆ ಎಷ್ಟು ಸ್ವಾಮಿ?
ಸರ್ಕಾರಕ್ಕೆ ಈಗಾಗಲೇ ನಾವು ಮಾಹಿತಿ ಕೊಟ್ಟಿದ್ದೀವಿ ನಮ್ಮ ಬೇಡಿಕೆಗಳ ಬಗ್ಗೆ. ಎರಡು ನೂರ ಹತ್ತು ವಾರ್ಮರ್ ಬೇಡಿಕೆಗಳ ಬಗ್ಗೆ ನಾವು ಆಲ್ರೆಡಿ ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಅದನ್ನು ಪೂರೈಕೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ನಮ್ಮ ಆಂತರಿಕ ಸಂಪನ್ಮೂಲಗಳಿಂದ ಕೂಡ ನಾವು ಕೆಲವೊಂದು ತಗೊಳ್ಬೇಕಾಗ್ತದೆ. ನಾವು ಆಂತರಿಕ ಸಂಪನ್ಮೂಲಗಳ ರಿಸೋರ್ಸ್ ಅಂತ ಹೇಳ್ತೀವಿ ನೋಡಿ, ಅದನ್ನು ಉಪಯೋಗಿಸ್ಕೊಂಡು ಇನ್ನೂ ಸ್ವಲ್ಪ ಕೆಲವೊಂದುಗಳನ್ನು ತಗೊಳ್ಳಿಕ್ಕೆ ಸರ್ಕಾರ ಗಮನಕ್ಕೆ ತಂದು ನಾವು ತಗೊಳ್ತೀವಿ. ಶಾರ್ಟೇಜ್ನಲ್ಲಿ ಈಗ ಸಹ ಸಾಹೇಬ್ರು ಗಮನಿಸಿದಂಗೆ ಕೆಲವೊಂದು ಕಡೆ ಅನಿವಾರ್ಯವಾಗಿ ಎರಡು ಒಂದು ಬೇ ಟ್ರೇದಲ್ಲಿ ಎರಡು ಬೇಬಿಗಳನ್ನು ಇಡುವ ಸಂದರ್ಭ ಬಂದಿದೆ. ಬಟ್ ಅದರಿಂದ ಅವ್ರು ಹೇಳಿದಂಗೆ ಕೆಲವೊಂದು ತೊಂದರೆಗಳಿದಾವೆ. ಬಟ್ ಆದರೂ ನಮ್ಮ ನುರಿತ ಸಿಬ್ಬಂದಿ, ಹಾಂ ಡಾಕ್ಟರ್ ಇರ್ಬೋದು, ವೈದ್ಯರು ಇರ್ಬೋದು, ನರ್ಸಸ್ ಇರ್ಬೋದು, ಇಂಟೆನ್ಸಿವಿಸ್ಟ್ ಇರ್ಬೋದು, ಎಲ್ಲರೂ ಕೂಡ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಆ ಥರ ಆಗದಾಗ ನಾವು ಗಮನವನ್ನು ಕೊಡ್ತಾ ಇದ್ದೀವಿ.
ಸರ್, ಸ್ಟಾಫ್ ಇದೆ ಸರ್ ಸಫಿಷಿಯೆಂಟ್ ಅಂತ?
ಸ್ಟಾಫ್ಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ ಎಕ್ಸ್ಪೆಕ್ಟೆಡ್ ಲೆವೆಲ್ಗಿಂತ.
ಎಷ್ಟು?
ಅದನ್ನು ಸರ್ಕಾರ ಗಮನಕ್ಕೂ ತಂದಿದ್ದೀವಿ.
ಹ್ಞೂ.
Ratio one is to one ಇರಬೇಕು technically, but one is to one ಇರಂಗಿಲ್ಲ.
ಒಟ್ಟು one.
ಎರಡು ಬೇಬಿಗಳನ್ನು, ಎರಡು ಸಿಸ್ಟರ್ಸು, ಒಂದು ಸಿಸ್ಟು ಎರಡುಗಳನ್ನು ಬೇಬಿಗಳನ್ನು ನೋಡುವಂಥ ಪರಿಸ್ಥಿತಿ ಇದೆ. ಇದು ಇಲ್ಲಷ್ಟೇ ಅಲ್ಲ, ರಾಜ್ಯದ ಎಲ್ಲ ಆಸ್ಪತ್ರೆಗಳಲ್ಲೂ ಈ ಥರ ಪರಿಸ್ಥಿತಿ ಇದೆ. ಸೊ ನಾವು ಕೂಡ ನಮ್ಮ ನುರಿತ ಸಿಬ್ಬಂದಿಯೊಂದಿಗೆ ಒಂದು ಹೆಚ್ಚಿನ ಸೌಲಭ್ಯಗಳನ್ನು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಅಲ್ಲ, ಪತ್ರ ವ್ಯವಹಾರ ಏನಾರು ಮಾಡಿದ್ರೆ ಸರ್ ಸರ್ಕಾರ?
ಪತ್ರ ವ್ಯವಹಾರ ಮಾಡಿದ್ವಿ, ಪತ್ರ ವ್ಯವಹಾರ ಮಾಡಿದ್ವಿ, ಪತ್ರ ವ್ಯವಹಾರ ಮಾಡಿದ್ವಿ, ಸರ್ಕಾರ ಗಮನಕ್ಕೂ ತಂದಿದ್ವಿ.
ಮಾಡಿ.
ಮತ್ತು ಇಲ್ಲಿ ಲೋಕಲ್ ರಿಪ್ರೆಸೆಂಟೇಟಿವ್ಸ್ ಕೂಡ ನಾವು ಬಂದಾಗ ಬಂದಾಗ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಸರ್ಕಾರಕ್ಕೆ ಈಗಾಗಲೇ ನಾವು ಮಾಹಿತಿ ಕೊಟ್ಟಿದ್ದೀವಿ ನಮ್ಮ ಬೇಡಿಕೆಗಳ ಬಗ್ಗೆ. ಎರಡು ನೂರ ಹತ್ತು ವಾರ್ಮರ್ ಬೇಡಿಕೆಗಳ ಬಗ್ಗೆ ನಾವು ಆಲ್ರೆಡಿ ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಅದನ್ನು ಪೂರೈಕೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ನಮ್ಮ ಆಂತರಿಕ ಸಂಪನ್ಮೂಲಗಳಿಂದ ಕೂಡ ನಾವು ಕೆಲವೊಂದು ತಗೊಳ್ಬೇಕಾಗ್ತದೆ. ನಾವು ಆಂತರಿಕ ಸಂಪನ್ಮೂಲಗಳ ರಿಸೋರ್ಸ್ ಅಂತ ಹೇಳ್ತೀವಿ ನೋಡಿ, ಅದನ್ನು ಉಪಯೋಗಿಸ್ಕೊಂಡು ಇನ್ನೂ ಸ್ವಲ್ಪ ಕೆಲವೊಂದುಗಳನ್ನು ತಗೊಳ್ಳಿಕ್ಕೆ ಸರ್ಕಾರ ಗಮನಕ್ಕೆ ತಂದು ನಾವು ತಗೊಳ್ತೀವಿ. ಶಾರ್ಟೇಜ್ನಲ್ಲಿ ಈಗ ಸಹ ಸಾಹೇಬ್ರು ಗಮನಿಸಿದಂಗೆ ಕೆಲವೊಂದು ಕಡೆ ಅನಿವಾರ್ಯವಾಗಿ ಎರಡು ಒಂದು ಟ್ರೇದಲ್ಲಿ ಎರಡು ಬೇಬಿಗಳನ್ನು ಇಡುವ ಸಂದರ್ಭ ಬಂದಿದೆ. ಬಟ್ ಅದರಿಂದ ಅವ್ರು ಹೇಳಿದಂಗೆ ಕೆಲವೊಂದು ತೊಂದರೆಗಳು ಇದಾವೆ. ಬಟ್ ಆದರೂ ನಮ್ಮ ನುರಿತ ಸಿಬ್ಬಂದಿ ಹಾಂ ಡಾಕ್ಟರ್.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, kims ಆಸ್ಪತ್ರೆಯಲ್ಲಿ ಬೇಕಾಗಿರೋದು ಇನ್ನೂರ ನಲವತ್ತು ಬೇಬಿ ವಾರ್ಮರ್ಗಳು, ಇರೋದು ಬರೀ ನೂರ ಹತ್ತು, ನೂರ ಮೂವತ್ತು ಬೇಬಿ ವಾರ್ಮರ್ಗಳ ಕೊರತೆ ಇದೆ. ಹಂಗಿದ್ರು ಕೂಡ ಇಲ್ಲಿವರೆಗೂ ಆಸ್ಪತ್ರೆ ಸಿಬ್ಬಂದಿ ಯಾಕೆ ಸುಮ್ಮನಿದ್ದಾರೆ? ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಆಗ್ಲಿ ಜಿಲ್ಲಾಡಳಿತ ಆಗ್ಲಿ ಏನು ಕ್ರಮ ತೆಗೆದುಕೊಳ್ತಾ ಇಲ್ವಾ, ಏನ್ ಕತೆ ಅಂತ?
ಆ ಸೌಖ್ಯ, ನಾವು hubballi ಯ kims ಆಸ್ಪತ್ರೆನ ಉತ್ತರ ಕರ್ನಾಟಕ ಭಾಗದ ಬಡವರ ಸಂಜೀವಿನಿ ಅಂತ ಕರಿತೀವಿ. ಈ ಸಂಜೀವಿನಿಯಲ್ಲಿ ಇವತ್ತು ನಿತ್ಯವೂ ಸಹ ಇಲ್ಲಿ ಅಂತಂದ್ರೆ ಮರಣಗಳ ಮೃದಂಗ ನಡೀತಾ ಇದೆ. ಅದರಲ್ಲಿ ಇಲ್ಲಿ ಅಂದ್ರೆ ದೊಡ್ಡವರ ಸಾವು ಬೇರೆ, ಇಲ್ಲಿ ನಾ ಸಾವು ಆಗ್ತಾ ಇರೋದು ಏನು ಅಂತಂದ್ರೆ ನವಜಾತು ಶಿಶುಗಳ ಇಲ್ಲಿ ಅಂದ್ರೆ ಮರಣ ಮೃದಂಗ ಇಲ್ಲಿ ಅಂದ್ರೆ ಪ್ರತಿನಿತ್ಯ ಆಗ್ತಾ ಇದೆ. ಇದಕ್ಕೆ ಮೂಲ ಸಮಸ್ಯೆ ಅಂತ ನೋಡಿದಾಗ ಇಲ್ಲಿ ಅಂತಂದ್ರೆ ವಾರ್ಮ, ಈ ಒಂದು ವಾರ್ಮರ್ನ ಏನು ಕೆಲಸ ಮಾಡುತ್ತೆ ಅಂತ ನೋಡಿದಾಗ ಇಲ್ಲಿ ಅಂತಂದ್ರೆ ಏನು ಮಕ್ಕಳು ಜನಿಸ್ತವೆ, ಆ ಮಕ್ಕಳು ಜನಿಸಿದಂತಹ ಸಮಯದಲ್ಲಿ ಬಿಸಿ ಕೊಡುವಂತಹ ಕೆಲಸವನ್ನ ಈ ಒಂದು ವಾರ್ಮರ್ಗಳು ಮಾಡುತ್ತವೆ. ಇದೇ ಒಂದು ವಾರ್ಮರ್ಗಳ ಸಮಸ್ಯೆ ಇವತ್ತು hubballi ಯ kims ಆಸ್ಪತ್ರೆಯಲ್ಲಿ ಕಾಣ್ತದೆ. ಯಾಕಂದ್ರೆ ಆ hubballi kims ಆಸ್ಪತ್ರೆ ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳ ಜನ ಇಲ್ಲಿ ಅಂದ್ರೆ ಪ್ರತಿನಿತ್ಯವೂ ಸಹ ಇಲ್ಲಿ ಅಂದ್ರೆ ನೂರಾರು ಹೆರಿಗೆಗಳಾಗ್ತವೆ. ನೂರಾರು ಹೆರಿಗೆಗಳಲ್ಲಿ ಮಕ್ಕಳಲ್ಲಿ ಏನಾದ್ರು ಅಂತಂದ್ರೆ ಸ್ವಲ್ಪ ಅನಾರೋಗ್ಯ ಕಂಡ್ರೆ ಇಲ್ಲಿ ಅಂದ್ರೆ ಇನ್ನೊಂದು ಕಡೆ ಅಂದ್ರೆ ಏನು ಕಾಮನಿ ಅಂತ ಹೇಳ್ತೀವಿ, ಈ ಕಾಮನಿಯಲ್ಲಿ ವ್ಯತ್ಯಾಸ ಏನಾದ್ರು ಕಂಡು ಬಂದ್ರೆ ಅಂತಂದ್ರೆ ಆ ಮಕ್ಕಳಿಗೆ ಬಿಸಿ ಕೊಡುವಂತಹ ಕೆಲಸವನ್ನ ಇದೇ ವಾರ್ಮರ್ಗಳು ಮಾಡ್ತವೆ. ಆದ್ರೆ ಇಲ್ಲಿ ಬೇಕಾಗಿದ್ದು ಎರಡ್ನೂರ ನಲವತ್ತು ವಾರ್ಮರ್ಗಳು. ಆದ್ರೆ ಇಲ್ಲಿ ಅಂದ್ರೆ hubballi ಯ kims ಆಸ್ಪತ್ರೆಯಲ್ಲಿರುವುದು ಕೇವಲ ನೂರ ಹತ್ತು, ಅಂದ್ರೆ ಇನ್ನೂ ನೂರ ಮೂವತ್ತು ವಾರ್ಮರ್ಗಳ ಅವಶ್ಯಕತೆ ಇದೆ. ಮತ್ತು ಈ ಸಂಬಂಧಪಟ್ಟಂಗೆ ಈಗಿನ ನಿರ್ದೇಶಕರು ಇರ್ಬೋದು, ಅಂದ್ರೆ ಡಾಕ್ಟರ್ ಈಶ್ವರ್ ಹೊಸಮನಿ ಇರ್ಬೋದು, ಮತ್ತು ಈ ಹಿಂದಿದ್ದಂತಹ ಇಲ್ಲಂದ್ರೆ ಕಮ್ಮಾರ್ ಇರ್ಬೋದು, ಸಾಕಷ್ಟು ಬಾರಿ ಅಂದ್ರೆ ಸರ್ಕಾರಕ್ಕೆ ಒಂದು ಪತ್ರ ಬರೆಯುವಂತಹ ಕೆಲಸವನ್ನ ಮಾಡ್ತಾರೆ. ಅದರಲ್ಲಿ ವಿಶೇಷತೆವಾಗಿ ಇಲ್ಲಂದ್ರೆ ಬಜೆಟ್ ಗಿಂತ ಮುಂಚೆನೆ ಇಲ್ಲಿ ಅಂತಂದ್ರೆ ಆ ಏನು ಜನವರಿ ಸಮಯದಲ್ಲಿ ಉತ್ತರ ಕರ್ನಾಟಕದ ನಾವು ದೊಡ್ಡ ಆಸ್ಪತ್ರೆಯಲ್ಲಿ ಸಾವಿರಾರು ರೋಗಿಗಳು ಬರ್ತವೆ, ಅದರಲ್ಲಿ ನಮಗೆ ವಾರ್ಮರ್ಗಳ ಸಮಸ್ಯೆ ಇದೆ, ನಮಗೆ ಇಲ್ಲಿ ಅಂತ ನಾವು ವಿಶೇಷ ಅನುದಾನವನ್ನು ಕೊಡಿ, ಆ ಅನುದಾನ ಕೊಟ್ಟಂತಲೇ ನಾವು ವಾರ್ಮರ್ಗಳನ್ನ ಸಂ ಖರೀದಿ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಇಲ್ಲಿರುವಂತಹ ನಿರ್ದೇಶಕರು ಅಂದ್ರೆ kims ನಿರ್ದೇಶಕರು ಹಲವು ಬಾರಿ ಪತ್ರಗಳನ್ನ ಬರೆದ್ರೆ ಪತ್ರಗಳನ್ನ ಬರೆದ್ರು ಕಿಮ್ ಇಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಎಚ್ಚೆತ್ತುಕೊಂಡು ಈ ಸಂಬಂಧಪಟ್ಟಂಗೆ ಇಲ್ಲಿ ಅಂತಂದ್ರೆ ಸಂಬಂಧಪಟ್ಟಂತಹ ಇಲಾಖೆಯ ಸಚಿವರು ಸಹ ಗಮನಕ್ಕೆ ತೆಗೆದುಕೊಂಡು ಬರಲಾಗಿದೆ. ಮತ್ತು ಸಚಿವರು ಇಲ್ಲಿ hubballi kims ಆಸ್ಪತ್ರೆಗೆ ಭೇಟಿ ಕೊಟ್ಟಾಗ ಇದೇ ಒಂದು ವಿಷಯವನ್ನ ಇಲ್ಲಿ ವಾರ್ಮರ್ಗಳ ಬೇಕು, ನವಜಾತಗಳ ಶಿಶುಗಳು ಇಲ್ಲಿ ಅಂದ್ರೆ ನಿರಂತರವಾಗಿ ಇಲ್ಲಂದ್ರೆ ಸಾವನ್ನಪ್ಪುತ್ತವೆ ವಾರ್ಮರ್ಗಳ ಸಮಸ್ಯೆಯಿಂದ, ಹೀಗಾಗಿ ನಮಗೆ ಇವುಗಳನ್ನ ಕೊಡಿ ಅಂತೇಳಿ ಇಲ್ಲಂದ್ರೆ ಮನವಿ ಮಾಡಿರೋ ಸಹಿತ ಇಲ್ಲಿರುವಂತಹ ಸರ್ಕಾರ ಮತ್ತು ಸಾಕಷ್ಟು ಮನವಿ ಮಾಡಿದ್ರು. ಸರ್ಕಾರ ಆಗಲಿ ಮತ್ತು ಸಂಬಂಧಪಟ್ಟಂತಹ ಇಲಾಖೆ ಸಚಿವರಾಗಲಿ ಇತ್ತ ತಿರುಗಿ ನೋಡಿಲ್ಲ ಮತ್ತು ಬೇಕಾದಂತಹ ಅನುದಾನವನ್ನ ಕೊಡ್ತಾ ಇಲ್ಲ. ಯಾಕಂದ್ರೆ ನಾವು ಅಂಕಿಅಂಶವನ್ನೇ ಇಲ್ಲಿ ನೋಡಿದಾಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದು ಸಾವಿರ ಮಕ್ಕಳ ಪೈಕಿ ಇಲ್ಲಿ ಅಂದ್ರೆ ನಾಲ್ಕುನೂರ ಐವತ್ನಾಲ್ಕು ಮಕ್ಕಳು ಸಾವನ್ನಪ್ತವೆ.
Okay
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಇಲ್ಲಿವರೆಗೂ ಎರಡ್ ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಇಲ್ಲಿ ಮಕ್ಕಳು ದಾಖಲಾದ್ರೆ ಅದರಲ್ಲಿ ಎರಡ್ನೂರ ತೊಂಬತ್ತೊಂದು ಮಕ್ಕಳು ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿವೆ. ಚಿಕಿತ್ಸೆ ಫಲಿಸದೆ ಅಂದ್ರೆ ಮೂಲ ಉದ್ದೇಶ ಅಂದ್ರೆ ವಾರ್ಮರ್ಗಳ ಸಮಸ್ಯೆ.
okay thank you Yallappa ಮಾಹಿತಿಗೆ.
ಸೌಖ್ಯ.